ಕಷ್ಟ ಆಗ್ತದೆ, ಅದು ಬೇರೆ. ಸೊ ಔಷಧಿ ಮಾತ್ರ ನಾನು ಹೇಳ್ತೇನೆ. ಸೊ ಒಂದು ಕಡೆ ನಾರ್ಕೋಟಿಕ್ ಅಂಡ್ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ ನಾನು ಹೇಳ್ದಂಗೆ.
ನಿಮ್ದ ಟೀಮ್ ಜೋರಿದೆ ಸರ್ ಭಾಳ. ಅದೇ ರೀತಿ ತಾರಾ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ಪುಸ್ತಕ ನೀಡುವುದರ ಮುಖಾಂತರ ಸ್ವಾಗತ ಕೋರಬೇಕಂತ ಕೇಳ್ಕೊತಾ ಇದ್ದೀನಿ. Thank you. PU ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ನಾಗಲಿಂಗ್ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ತಂಬ್ರಳ್ಳಿ PSI ಅವರು ಪುಸ್ತಕ ನೀಡುವುದರ ಮುಖಾಂತರ ಗುರುಚಂದ್ರ ಅವರು ಸ್ವಾಗತ ಕೋರಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ Assistant Drug Controller Narayan Reddy sir ಕೂಡ ಬಂದಿದ್ದಾರೆ. ಅವರಿಗೂ ಕೂಡ PSI Basavaraj ಅವರು ಪುಸ್ತಕ ನೀಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕಂತ ಕೇಳ್ಕೊತಾ ಇದ್ದೀನಿ. ವೇದಿಕೆ ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧವಾದ.